ನಮಸ್ಕಾರ, ನಾನು ಮಂಜುನಾಥ್ ಕವಂತ್. ನಾನೀಗ ಮುದ್ರಾಡಿಯಲ್ಲಿದ್ದೇನೆ. ಮುದ್ರಾಡಿಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿದ್ದೇನೆ. ಇವತ್ತು ಸ್ವಾತಂತ್ರ್ಯೋತ್ಸವ ದಿನದ ಜೊತೆಗೆ ಮರಿಯಪ್ಪ ಮಾಸ್ಟ್ರಿಗೆ 100 ವರ್ಷ. ಅವರ ಶಿಷ್ಯವೃಂದ, ಕುಟುಂಬ ಎಲ್ಲರೂ ಸೇರಿಕೊಂಡು ಮರಿಯಪ್ಪ ಮಾಸ್ಟ್ರಿಗೆ ಶತಮಾನೋತ್ಸವ ಸಮಾರಂಭವನ್ನ ಇದ್ ಮಾಡಿದ್ದು. ಇವತ್ತು ಮರಿಯಪ್ಪ ಮಾಸ್ಟ್ರು ಇಲ್ಲದೇ ಇದ್ರು ಕೂಡ ಅವರ ಮೊಗೆದಷ್ಟೂ ನೆನಪುಗಳು ಇವತ್ತು ಸಾವಿರಾರು ಜನ ವಿದ್ಯಾರ್ಥಿಗಳಲ್ಲಿ, ಅವರ ಕುಟುಂಬದಲ್ಲಿ ಅಥವಾ ಈ ಊರಿನ ಜನರಲ್ಲಿ ಇದೆ.
ನಾನು ಮರಿಯಪ್ಪ ಕಲ್ಕೂರ್ ಅವರ ಮಗಳ ಮಗ. ಈ ದಿನ ಮರಿಯಪ್ಪ ಕಲ್ಕೂರ್ ಅವರ ಶಿಷ್ಯ, ಮುದ್ರಾಡಿ ಮಾಸ್ಟರ್ ಅಂತಾನೆ ಪ್ರಸಿದ್ಧಿಯಾಗಿರುವಂತ MS Rao ಅವರವರು ನಮ್ಮ ಅಜ್ಜನ ಬಗ್ಗೆ ಒಂದು ಇಷ್ಟು ಮಾತುಗಳನ್ನ ಆಡ್ತಾರೆ.
ಮುದ್ರಾಡಿ ಅನ್ನೋದು ಆ 50ರ ದಶಕದಲ್ಲಿ ಮುದ್ರಾಡಿಯಲ್ಲಿ ಇರುವಂಥ ಒಂದು ಶಾಲೆ ಅಂತ ಹೇಳಿದರೆ, ನಾನು ನನ್ನ ಪುಸ್ತಕದಲ್ಲಿ ಶೌಚಾಲಯ ಇಲ್ಲ, ಮೂತ್ರದೊಡ್ಡಿ ಇಲ್ಲ, ಬಾವಿ ಇಲ್ಲ, ನೀರಿಲ್ಲ, ಇಲ್ಲ, ಎಲ್ಲವೂ ಇಲ್ಲ. ಆದರೆ ತರಗತಿ ಅನ್ನೋದು ಉಂಟಲ್ಲ, ಅದು ಎಲ್ಲಿಯೂ ಇಲ್ಲ. ಅವರ ತರಗತಿ, ಅವರ ಪಾಠಗಳು ಮತ್ತು ಒಂದು ಪ್ರೋತ್ಸಾಹ, ಯಾಕೆ ಮುಂದೆ ಹೇಗೆ ಹೋಗಬೇಕು, ಅವನು ಕಲಿಬೇಕು, ಹೆಣ್ಣು ಮಕ್ಕಳಿಗೆ ಹೇಗೆ ಕಲಿಸ್ಬೇಕು, ಬಡವರ ಮಕ್ಕಳನ್ನೆಲ್ಲ, ದನ ಮೇಯಿಸುವವರನ್ನೆಲ್ಲ ಹೇಗೆ ಕರೆದುಕೊಂಡು ಬರಬೇಕು. ಈ ಅಂಬಾತನೆ ಮುದ್ರಾಡಿ ಅನ್ನುವಂಥವ್ರು ನಿಮಗೆ ಇವತ್ತು ಗೊತ್ತಿದೆ. ಅಂಬಾತನೆಯರು 5ನೇ ಕ್ಲಾಸ್ ಕೈದು ಮಾಡಿ ಮನೆಯಲ್ಲಿ ದನ ಮೇಯಿಸ್ತಾ ಇದ್ರು. ಇವರು ಅವರನ್ನು ಮನೆಗೆ ಹೋಗಿ ಕರ್ಕೊಂಡು ಬಂದರು, ತಂದೆಗೆ ಹೇಳಿ ಬೇಡ ನೀನು ಕಲಿ ಅಂತ. ಹಾಗಾಗಿ ಅಂಬಾತನೆಯರಿಗೆ ಒಂದು ಸಾಹಿತಿ ಆಗುವಂಥ ಪ್ರೋತ್ಸಾಹವನ್ನು ಕೊಟ್ಟವರೇ.
ಮರಿಯಪ್ಪ ಮಾಸ್ಟರ್ ನನ್ನ ತಂದೆಯವರು. ಅವ್ರು ನನ್ನ ತಂದೆಯವರು ಹೌದು, ನನ್ನ ಮಾಸ್ಟ್ರು ಹೌದು. MS ರಾಯರ ನಿರ್ದೇಶನಂತೆ ನಾವೊಂದು ಸಮಿತಿ ರಚಿಸಿ ಒಂದು ಬುಕ್ ಹೊರಗೆ ತರುವಂಥ ವಿಚಾರ ಮಾಡಿದ್ವಿ. ಆ ವಿಚಾರದಂತೆ ಈಗ ಸಾಮಾನ್ಯ 1.5 ತಿಂಗಳಿನಿಂದ ದಿನ ರಾತ್ರಿ 9ರಿಂದ 12ರವರೆಗೆ ನಮ್ಮದು ಗ್ರೂಪ್ ಡಿಸ್ಕಷನ್ ಮಾಡಿ ಮಾಡಿ ಇವತ್ತಿಗೆ ಅದು ಸಫಲ ಆಯಿತು ಅಂತ ಅನಿಸ್ತಾ ಇದೆ. ನಮ್ಮ ಮರಿಯಪ್ಪ ಮಾಸ್ಟ್ರಿಗೆ 6 ಜನ ಮಕ್ಕಳು. ನಾನು ಹಿರಿಯವ ಕೃಷ್ಣಮೂರ್ತಿ ಕಲ್ಕೂರ್, ಎರಡನೇವ ರಾಮಮೂರ್ತಿ ಕಲ್ಕೂರ್, ಮೂರನೇವ ಶ್ರೀಧರ ಕಲ್ಕೂರ್, ನಾಲ್ಕನೇವ ಇವ ರಾಘವೇಂದ್ರ ಕಲ್ಕೂರ್. 4 ಜನ ಗಂಡು ಮಕ್ಕಳು. ಕುಸುಮ ಜಿ ಶಾಸ್ತ್ರಿ, ವಿಜಯ ಸುರೇಶ್, ಇಬ್ಬರು ಹೆಣ್ಮಕ್ಳು, ಒಟ್ಟು 6 ಜನ ಮಕ್ಕಳು.
ಇಲ್ಲಿ ಬಂದ್ಮೇಲೆ ಮಾಸ್ಟರ್ ಅವರು, ಮನೇಲಿ ಮಾತ್ರ ಅಪ್ಪ. ಆ ಪೇಪರ್ ಕರೆಕ್ಷನ್ ಮಾಡುವಾಗ ಕಿವಿ ತಿಕ್ತಿದ್ರು. ಆವಾಗ ಅಯ್ಯೋ ಅಂತ ಹೇಳುವಾಗಿಲ್ಲ, ರಾಮ್ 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 ಆ ಸರಿ ಮಾಡಿ ಅವ್ರ ಹತ್ರ ತೋರಿಸ್ಬೇಕು. ಪೇಪರ್ ತಿದ್ದಾಗ ಭಾರಿ ಹೆದರಿಕೆ ನನಗೆ.
ಮಕ್ಕಳು ಅಂತಾನೂ ಕೂಡ ಇದೇ ಇಲ್ಲ.
ಇಟ್ಟೆ ದಾರಿ ಹೋಗ್ತಾ ಸುಮ್ಮನೆ ಹೋಗ್ಲಿಕ್ಕೆ ಬಿಡ್ತಿರ್ಲಿಲ್ಲ, ಸ್ಪೆಲ್ಲಿಂಗ್ ಹೇಳ್ಬೇಕು. ರಾಜ ರಾಜಧಾನಿ ಇವತ್ತಿಗೂ ನಮ್ಗೆ ಬಾಯ್ಪಾಠ ಮಗ್ಗಿಗಳು 20.
ದಾರಿಯಲ್ಲಿ ನಡ್ಕೊಂಡು ಹೋಗುವಾಗ ಸುಮ್ನೆ ಹೋಗ್ಲಿಕ್ಕಿಲ್ಲ, ಈ ಮಗ್ಗಿ. ಹಾ ಹಾ ಹಾ
ಮಗ್ಗಿ ಪಾಠ, ಪುಸ್ತಕ, ಸ್ಪೆಲ್ಲಿಂಗ್ಸ್. ನಾವು ಒಟ್ಟಿಗೆ ಇರ್ಲಿಕ್ಕೆ ಹೋಗಿ ಅಷ್ಟು ಪ್ರೀತಿ ಇವತ್ತಿಗೂ. ಚಿಕ್ಕಪ್ಪನ ಮಕ್ಕಳು ಬೇರೆ ಭಾವ ಇರ್ಲಿಲ್ಲ, ಅಪ್ಪ ಚಿಕ್ಕಪ್ಪ ಇಬ್ರು ಮಾಸ್ಟ್ರೇ. ಹಾಗಾಗಿ
ನಮ್ಮ ಮನೆಯ ಹೆಸರು ಮಾಸ್ಟರ್ ಮನೆ ಅಂತ. ನಮ್ಮ ತಂದೆಯವರ ತಂದೆ ಮಾಸ್ಟರ್ ಆಗಿದ್ದರು, ನಮ್ಮ ತಂದೆ ಕೂಡ ಮಾಸ್ಟರ್ ಆಗಿದ್ದರು, ನಮ್ಮ ದೊಡ್ಡಪ್ಪ ಚಿಕ್ಕಪ್ಪ ಕೂಡ ಮಾಸ್ಟರ್ ಆಗಿದ್ದರು.
ಹಾಗಾಗಿ ನಾನು ಮಾಸ್ಟರ್ ಆಗಿ ಉಳ್ಕೊಂಡೆ. ನನಗೆ ಬೇರೆ ಬೇರೆ ಅವಕಾಶಗಳಿದ್ದವು, ಬೇರೆ ಬೇರೆ ಜಾಬ್ ಹೋಗೋ ಅವಕಾಶ ಇತ್ತು. ಆದರೆ ನಮ್ಮ ತಂದೆಯ ಒಂದು ಮನೆತನವನ್ನು ಕಂಟಿನ್ಯೂ ಮಾಡಬೇಕು ಅಂಥೇಳಿ ನಾನು ಅದನ್ನು ಇಷ್ಟಪಟ್ಟೆ.
ನಾವು ದಿನಕ್ಕೆ ಈ ಶಾಲೆಗೆ ಬರಬೇಕಾದ್ರೆ ದಿನಕ್ಕೆ 5 ಮೈಲ್ ನಡಿಬೇಕಿತ್ತು. ಹೆಬ್ರಿ ಹೈಸ್ಕೂಲಿಗೆ ಹೋಗ್ಬೇಕಾದ್ರೆ ದಿನಕ್ಕೆ 9 ಮೈಲ್ ನಡ್ಕೊಂಡು ನಾವು ಶಾಲೆ ಹೋಗ್ತಿದ್ವಿ. ನಮ್ಗೆ ಏನೂ ಬೇಸರ ಇರಲಿಲ್ಲ. ಯಾಕಂದ್ರೆ ಮನೆಯಲ್ಲಿ ಅಪ್ಪ ಅಮ್ಮ ಭಾಳ ಚೆನ್ನಾಗಿ ಪ್ರೀತಿಯಿಂದ ನೋಡ್ತಿದ್ರು. ಅಂದರೆ ಒಟ್ಟು ಚಿಕ್ಕಪ್ಪ ಚಿಕ್ಕಮ್ಮ ಜಾಯಿಂಟ್ ಫ್ಯಾಮಿಲಿ ನಮ್ಮದು. ಮತ್ತು ಒಟ್ಟು ಒಂದು ತಂದೆ ತಾಯಿ ಪ್ರೀತಿಯಲ್ಲಿ ಬೆಳೆದದ್ರಿಂದ ನಮ್ಗೆ ಅದೊಂದು ಭಾಳ ಸಂತೋಷದ ವಿಷಯ. ಈ ಕಾಲದಲ್ಲಿ ಅದು ಭಾರಿ ಕಷ್ಟ. ಯಾಕಂದ್ರೆ ನಿಮಗೆ ಟಿವಿ ನೋಡಿ, ಮೊಬೈಲ್ ನೋಡಿ, ಅದೆಲ್ಲ ನೋಡಿ ಕೈ ತಿಕ್ಕಿ ಕೊನೆಗೆ ಟೈಮ್ ಸಿಗೋದಿಲ್ಲ ಮಕ್ಕಳ ಹತ್ರ ಮಾತಾಡ್ಲಿಕ್ಕೆ. ಆವಾಗ ಹಾಗಲ್ಲ. ನಮ್ಮ ಅಪ್ಪ ಶಾಲೆ ಮನೆಯಲ್ಲಿಯೂ ಮಾಸ್ಟರ್ ಆಗ್ತಿದ್ರು. ಆದ್ರೆ ನನ್ನ ಅಮ್ಮ ಬೈತಿದ್ರು, ಇಲ್ಲಿ ಮನೆಗೆ ಬಂದು ಹೊಡಿಬೇಡಿ ನೀವು ಅವರಿಗೆ, ಅವರು ಓದಿದಷ್ಟು ಸಾಕು, ಅವರೆಲ್ಲ ಹುಷಾರಿದ್ದಾರೆ ಅಂತ ಹೇಳ್ತಿದ್ರು.
ನಾನು ಶ್ರೀನಿವಾಸ್ ಭಂಡಾರಿ ಅಂತೇಳಿ ಈ ಶಾಲೆಯ ಮುಖ್ಯ ಶಿಕ್ಷಕನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಇವತ್ತು ನಮ್ಮ ಸ್ವಾತಂತ್ರ್ಯೋತ್ಸವದ ಈ ಒಂದು 79ನೇ ಸ್ವಾತಂತ್ರ್ಯೋತ್ಸವದ ಪ್ರಯುಕ್ತ ಮರಿಯಪ್ಪ ಕಲ್ಕೂರ್ ಸರ್ ಅವರ ಒಂದು ಪುಸ್ತಕ ಬಿಡುಗಡೆ ಆಗ್ತಾ ಇದೆ, ಶತಮಾನೋತ್ಸವ ಸವಿನೆನಪಿಗಾಗಿ. ಅದರ ಜೊತೆಗೆ ಬಹಳ ಒಂದು ಪುಣ್ಯ ಕಾರ್ಯಗಳು ಅಂತ ಹೇಳಿದ್ರೆ, ಸುಮಾರು 2 ಲಕ್ಷ ರೂಪಾಯಿಗಳ ಠೇವಣಿಯನ್ನು ಇಲ್ಲಿ ಇಟ್ಟು ಅದರ ಬರ್ತಕ್ಕಂಥ ಬಡ್ಡಿ ಏನಿದೆ ಅದು 1ರಿಂದ 7ನೇ ತರಗತಿ 14 ಜನ ವಿದ್ಯಾರ್ಥಿಗಳಿಗೆ 1,000 ರೂಪಾಯಿಯಂತೆ ಅವರು ಪ್ರತಿ ವಿದ್ಯಾರ್ಥಿಗಳಿಗೂ ಅದು 14 ಜನ ವರ್ಷ ವರ್ಷ ಪ್ರತಿ ವರ್ಷವನ್ನು ಈ ವರ್ಷದಿಂದ ಪ್ರಾರಂಭಿಸಿದ್ದಾರೆ. ಅದಕ್ಕೆ ನಾನು ಮರಿಯಪ್ಪ ಕಲ್ಕೂರ್ ಅವರ ಕುಟುಂಬಸ್ಥರಿಗೆ ಬಹಳ ಧನ್ಯವಾದಗಳನ್ನು ಶಾಲೆಯ ಪರವಾಗಿ ಸಲ್ಲಿಸಲೇಬೇಕು.
ಮೊಮ್ಮಕ್ಕಳ ಮನಸ್ಸಲ್ಲಿರುವಂತಹ ಮರಿಯಪ್ಪ ಮಾಸ್ಟರನ್ನ ಸಣ್ಣದಾಗಿ ಕೆದಕುವಂತ ಕೆಲಸ.
ಅವ್ರ ಜೊತೆ ಒಂದು ದಿವಸ ಕಳೆದ್ರೆ ಒಂಥರ ಬೇರೆ ತರದ ಅನುಭವ. ಅಂದ್ರೆ ಎಲ್ಲ ನಾನು ಪುಸ್ತಕದಲ್ಲಿ ಒಂದು ಬರ್ದಿದ್ದೇನೆ, ಹೆಬ್ರಿ ಪೇಟೆ ಸ್ವಲ್ಪ ಗಲಿಬಿಲಿ, ಯಾಕಂದ್ರೆ ಅಲ್ಲಿ ಘಟ್ಟದ ಮೇಲಿನ ಜನರು ಇದ್ದಾರೆ, ಘಟ್ಟದ ಕೆಳಗಿನ ಜನರು ಇದ್ದಾರೆ, ಒಂಥರ ಗಜಿಬಿಜಿ ಜನ. ಆದ್ರೆ ನಮ್ಮ ಅಜ್ಜ ಬಂದ ಕೂಡಲೇ ಯಾರು ತಾಳ್ಮೆ ಕಳ್ಕೊಳ್ತಿರ್ಲಿಲ್ಲ, ಎಲ್ಲರೂ ಆರಾಮಾಗಿ ಮಾತಾಡ್ತಿದ್ರು. ಬ್ಯಾಂಕಿನ ಸಿಬ್ಬಂದಿ ಆಗ್ಲಿ ಅಥವಾ ತರಕಾರಿ ಕೊಡೋರಾಗ್ಲಿ, ಪೇಪರ್ ಕೊಡೋರಾಗ್ಲಿ, ಬಹಳ ಸಂಯಮದಿಂದ ಮಾತಾಡ್ತಿದ್ರು ಅವ್ರ ಜೊತೆಗೆ. ದೇವಿ ಬಸ್ ಅಂತ ಒಂದು ಬಸ್ ಇತ್ತು, ಅದ್ರಲ್ಲಿ ಅವರಿಗೆ ಟಿಕೆಟೇ ತಗೊಳ್ತಿರ್ಲಿಲ್ಲ, ದಿವಸ ಹರಿಸ್ಕೊಳ್ತಿದ್ರು, ಆರಾಮಾಗಿ ಮಾತಾಡ್ಸ್ತಿದ್ರು. ಎಲ್ಲ ಬಸ್ನವರು ಗಡಿಬಿಡಿ ಮಾಡೋದು ನೋಡಿದೀರ, ಈ ಬಸ್ನವ್ನು ಬಂದ್ರು ಮಾತ್ರ ಆರಾಮಾಗಿ ಅವ್ರು ಹತ್ತಿ ಕೂತ್ಕೊಳ್ಳೋದಾರೆ ಬಸ್ ಸ್ಟಾರ್ಟ್ ಮಾಡ್ತಿರ್ಲಿಲ್ಲ.
ನಾನು ಮತ್ತೆ ನನ್ನ ಅಜ್ಜನ ಬಗ್ಗೆ ಹೇಳೋದಾದ್ರೆ, ನಾನು ಮುದ್ರಾಡಿ ಉಪ್ಪಳದಲ್ಲೇ ನಾನು ಶಾಲಾ ರಜೆ ದಿನಗಳನ್ನು ಕಳೆದಿದ್ದೆ. ನಾನು ಇತ್ತೀಚೆಗೆ ನಾನು ವಾಪಸ್ ಇಂಡಿಯಾಕ್ಕೆ ಬಂದ್ಮೇಲೆ ಈ ಪುಸ್ತಕದೊಂದು ಇದಿದೆಯಲ್ಲ, the combination that they went through, ಎಲ್ಲ ಫ್ಯಾಮಿಲಿ ಒಟ್ಟಿಗೆ ನಮ್ ದಿನ ಕಾಲ್ಸ್, ನೀವು ಹೇಳ್ದಂಗೆ ನೀವು ಡಿಜಿಟಲೀಕರಣ ಹೇಗ್ ಮಾಡಿದ್ರಿ ಅಂತ, ಅದನ್ನೆಲ್ಲ ಗೂಗಲ್ ಡ್ರೈವಿಗೆ ಹಾಕಿ ಫೋಟೋಸ್ ಎಲ್ಲ ಕಲೆಕ್ಟ್ ಮಾಡಿ, ಏನೋ ನಮ್ಗದು whatever I missed in last 7 years, I was able to collect it. So that's because of ಅಜ್ಜ ಅಂತ ಹೇಳ್ಕೊಳಕ್ ತುಂಬಾ ಇಷ್ಟ ಆಗುತ್ತೆ.
ಎಲ್ಲರೂ ಹೇಳ್ತಾರೆ ಮರಿಯಪ್ಪ ಮಾಸ್ಟ್ರು ಅಂದ್ರೆ ತುಂಬಾ ಫೇಮಸ್ ಫೇಮಸ್ ಅಂತ. ಬಟ್ ನಾನು ಆ ಮಾಸ್ಟ್ರು ಆಗಿ ಅಜ್ಜನ್ ಯಾವತ್ತೂ ನೋಡ್ಲೇ ಇಲ್ಲ. ಯಾಕಂದ್ರೆ ನಾನು ಅವ್ರ ಕೊನೆ ಮೊಮ್ಮಗಳು. ಸೊ ನಾನು ಹುಟ್ಟುವಾಗ ಅಜ್ಜ ರಿಟೈರ್ ಆಗಿ ಆಲ್ಮೋಸ್ಟ್ 10 ಇಯರ್ಸ್ ಮೇಲಾಗಿತ್ತು. ಸೊ ನಾನು ಅವರನ್ನ ಪ್ಯೂರ್ಲಿ ಅಜ್ಜ ಆಗಿ, ಒಂದು ಅಜ್ಜನ್ಕಿಂತ ಹೆಚ್ಚು ಒಂದು ಫ್ರೆಂಡ್ ಆಗಿ ನೋಡಿದ್ದು. ಯಾಕಂದ್ರೆ ಯಾವಾಗ್ಲೂ ನಮ್ ಜೊತೆ ಕ್ಲೋಸ್ ಆಗಿರ್ತಿದ್ರು. ಅವ್ರ ಜೊತೆ ಆಟ ಆಡ್ಕೊಂಡು, ಅವ್ರು ಕ್ರಿಕೆಟ್ ಆಡ್ಲಿಕ್ಕೆ ನಮ್ ಜೊತೆ ಬರ್ತಿದ್ರು. 70 ವರ್ಷ ಆದ್ರೂ ಸಹ ಆ ಏಜ್ ಅಲ್ಲಿ ಇಮ್ಯಾಜಿನ್ ಮಾಡ್ಲಿಕ್ಕೂ ಸಾಧ್ಯ ಇಲ್ಲ ಈ ಕಾಲದವರಿಗೆ. ಅವ್ರು ನಮ್ ಜೊತೆ ಕ್ರಿಕೆಟ್ ಆಡ್ಕೊಂಡು ಲೈವ್ಲಿ ಆಗಿದ್ರು ತುಂಬಾ.
ತುಂಬಾ ಖುಷಿ ಆಗ್ತದೆ ನಮ್ಮ ಅಜ್ಜ ಅಂತ ಹೇಳ್ಕೊಳ್ಳಿಕ್ಕೆ. ಮತ್ತೆ ಇನ್ನೊಂದಂತ ಹೇಳಿದ್ರೆ, ನೀವ್ ಹೇಳಿದ್ರಿ ನಮ್ಗೆ ಅಜ್ಜನ ಮೇಲಿರೋ ಅಭಿಮಾನ ಅಂತ, ಅದನ್ನ ನಮ್ಮಲ್ಲಿ ಮೂಡಿಸಿದವರು ನಮ್ಮ ಅಪ್ಪ ಅಮ್ಮಂದ್ರು. ಸೊ ಅದನ್ನ ಅವರ ಅಪ್ಪ ಅಮ್ಮ ಅಂದ್ರೆ ನನ್ನ ಅಜ್ಜನವರು ಆ ಮಕ್ಕಳಲ್ಲಿ ಆ ಸಂಸ್ಕಾರ ತುಂಬಿದ್ರಿಂದ ನಮ್ಗದ್ ಬರ್ಲಿಕ್ಕೆ ಸಾಧ್ಯ ಆಯ್ತು, ಆ ಅಭಿಮಾನ ಬರ್ಲಿಕ್ಕೆ. ಸೊ ಎಸ್, ತುಂಬಾ ಖುಷಿ ಆಗ್ತಿದೆ ಈ ಟೈಮಲ್ಲಿ.
ಒಂದ್ಸಲ ನಾವು ಕ್ರಿಕೆಟ್ ಆಡುವಾಗ at some instance of time ನನ್ನ ಅಮ್ಮನಿಗೆ ಅಂತೂ ಹೇಳಿದೆ, and he did not insult me right to my face. He took me to the side and he told me, ಅಪ್ಪ ಅಮ್ಮನ ಹೀಗೆ ಯಾವಾಗಲೂ ಸಹ ಹೇಳ್ಬಾರ್ದು. You will not realize it now, but maybe when you grow up and when, like, if you see the way your mom talks to me, it's very different compared to the way you talk to your mom. You'll realize that sooner. But among everyday things, he used to make sure that his grandkids also have all the life lessons that they need. And yeah, that is something that I'll always admire.
ಈಗಲೂ ಮನೆಗೆ ಹೋದಾಗ ನನಗೆ ತುಂಬ ನೆನಪಾಗ್ತದೆ ಆ ಮನೆ ದಿನಗಳು, ಅಥವಾ ನಾವೆಲ್ಲ ಒಟ್ಟು ಸೇರಿ ಹಬ್ಬ ಆಚರಿಸ್ತಿದ್ದದ್ದು ಎಲ್ಲ ನೆನಪಾಗ್ತದೆ. ಸೊ ಹಾಗೆ ಈ ಟೈಮಲ್ಲಿ ನನಗೆ ಬಹಳ ಖುಷಿ ಆಗ್ತಾ ಇದೆ ಈ ಥರ ಒಂದು ಬುಕ್ ಬಂದದ್ದು. ಸೊ ನಾನು ಕೂಡ ಲೇಖನ ಬರೆದಿದ್ದೇನೆ. ಸೊ ಅದು ನಂಗೆ ಇನ್ನೂ ಹೆಮ್ಮೆ ತರುವಂಥ ವಿಚಾರ.
Thank you, thank you.
ಎಲ್ಲರೂ ಫಸ್ಟ್ ಟೈಮ್ ಸಾಹಿತಿಗಳು ಈ group ಅಲ್ಲಿ. ನಮ್ ಬರವಣಿಗೆ ಅಂದ್ರೆ ಕತೆಗಳು ಹೇಳುದು ಈಸಿ, ಪುಸ್ತಕದಲ್ಲಿ ಬರೆಯೋದು ಬಹಳ ಕಷ್ಟ. ಸೊ ಎಲ್ಲರಿಗೂ
ಫಸ್ಟ್ ಟೈಮ್ ಸಾಹಿತಿಗಳು ಎಲ್ಲರೂ ಕೂಡ.